ಇದನ್ನು ಖಾಲಿ ಹೊಟ್ಟೆಯಲ್ಲಿ ತಗೊಂಡ್ರೆ ಹಸಿವೆ ಚೆನ್ನಾಗಾಗತ್ತೆ, ಮತ್ತು ಊಟ ಆದ ನಂತರ ಕುಡಿದ್ರೆ ಡೈಜೆಷನ್ಗೆ ಒಳ್ಳೆಯದು. ಎಲ್ಲರಿಗೂ ನಮಸ್ಕಾರ. ಆಹಾರ ಶ್ರೀ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು kokum kadhi ಅಥವಾ kokum saaru ಅಂತ ಹೇಳ್ತಾರೆ ನೋಡಿ, ಅದನ್ನು ಮಾಡೋದು ಹೇಗೆ ಅಂತ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ತುಂಬ ಸುಲಭವಾಗಿ ಮಾಡ್ಕೋಬೋದು, ಕಡಿಮೆ ಸಮಯದಲ್ಲಿ ಇದನ್ನು ನಾವು ಮಾಡ್ಕೋಬೋದು. ಹಾಗಿದ್ರೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ನೋಡಿ, ನಾನು ಇದು kokum ಸಿಪ್ಪೆಗಳು ಇದನ್ನು ತೊಗೊಂಡಿದ್ದೀನಿ. ಇದು ಈ ರೀತಿ ಇರುತ್ತೆ ನೋಡಿ. ಇದನ್ನು ಈಗ ನಾವು ಚೆನ್ನಾಗಿ ತೊಳೆದು ನಾವು ಯೂಸ್ ಮಾಡೋಣ. ಮೊದಲಿಗೆ ತೊಳಿಬೇಕು ಇದನ್ನು. ಇದು ನಾನು ಒಂದು 10ರಿಂದ 15 ತೊಗೊಂಡಿದ್ದೀನಿ. ಇದಕ್ಕೆ ನೀರು ಹಾಕಿ ಒಂದು ಸಲ ತೊಳೆಯೋಣ. ಈಗ ತೊಳೆದಿದ್ದೀನಿ. ಇದಕ್ಕೆ ಮತ್ತೆ ಒಂದು ಗ್ಲಾಸ್ನಷ್ಟು ನೀರು ಹಾಕಿ ಒಂದು 10 ನಿಮಿಷ ಮುಚ್ಚಿಡೋಣ. ನಿಮ್ಮ ಹತ್ರ ಟೈಮ್ ಇದ್ದರೆ 10 ನಿಮಿಷ ಇಡಿ, ಇಲ್ಲ ಅಂದರೆ ನೀವು ಹಾಗೇನೂ ಕೂಡ ಡೈರೆಕ್ಟಾಗಿ ಇದನ್ನು ಯೂಸ್ ಮಾಡ್ಬೋದು. 10 ನಿಮಿಷ ಅದು ನೆನೆಯೋವರೆಗೂ ಇದಕ್ಕೆ ಬೇಕಾಗುವ ಸಾಮಗ್ರಿಗಳನ್ನು ನಾವಿಲ್ಲಿ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ನಾನು ಇದು ಮೆಣಸಿನ್ಕಾಯಿ, ಜೀರಿಗೆ ಮೆಣಸಿನ್ಕಾಯಿ ಅಂತಾರೆ ಅಥವಾ ಲವಂಗಿ ಮಿರ್ಚಿ ಅಂತಲೂ ಕೂಡ ಹೇಳ್ತಾರೆ. ಈ ರೀತಿ ಇರುತ್ತೆ ನೋಡಿ, ಚಿಕ್ಕ ಚಿಕ್ಕದಾಗಿ ಇಷ್ಟಿಷ್ಟೇ ಇರುತ್ತೆ ಇದು. ಇದನ್ನು ಸ್ವಲ್ಪ ಈಗ ಕುಟ್ಕೊಳ್ಳೋಣ, ನಾವು ಕುಟಾಣಿಯಲ್ಲಿ ಹಾಕಿ ಕುಟ್ಕೊಳ್ಳೋಣ, ಸ್ವಲ್ಪ ಜಜ್ಜೋಣ ಅದಕ್ಕೆ. ಈ ಮೆಣಸಿನ್ಕಾಯಿ ನಿಮ್ಮ ಹತ್ರ ಇಲ್ಲ ಅಂದರೆ ರೆಗ್ಯುಲರಾಗಿ ನಾವು ಯಾವ ಮೆಣಸಿನ್ಕಾಯಿ ಯೂಸ್ ಮಾಡ್ತೀವಿ ನೋಡಿ, ಅದನ್ನು ಕೂಡ ಯೂಸ್ ಮಾಡ್ಬೋದು. ಇದು ಜಜ್ಜಿ ಆದ ನಂತರ ನಾನಿಲ್ಲಿ 2 ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ದೊಡ್ಡದಿತ್ತಂದರೆ ನೀವು ಒಂದು ತೊಗೊಳ್ಳಿ. ಬೆಳ್ಳುಳ್ಳಿ ಹೆಚ್ಚು ಹಾಕೋದ್ರಿಂದ ಅದು ರುಚಿ ಚೆನ್ನಾಗಿ ಬರುತ್ತೆ. ಈಗ ಮೆಣಸಿನ್ಕಾಯಿ ಜೊತೆಗೆ ಬೆಳ್ಳುಳ್ಳಿನೂ ಹಾಕಿ ಜಜ್ಕೊಳ್ಳೋಣ. ಇವಾಗ ನೋಡಿ, ಇಲ್ಲಿ ಈ ರೀತಿಯಾಗಿ ನಾನು ಜಜ್ಜಿ ತೊಗೊಂಡಿದ್ದೀನಿ. ಇಷ್ಟಾದರೆ ಸಾಕು. ಈಗ ಇಲ್ಲಿ ನಾನು ಗ್ಯಾಸ್ ಮೇಲೆ ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ 1.5 ಗ್ಲಾಸ್ನಷ್ಟು ನೀರು ಹಾಕ್ತಾಯಿದ್ದೀನಿ. ಇಲ್ಲಿ ನೋಡಿ, ನಾವು ನೆನೆಲಿಕ್ಕೆ ಇಟ್ಟಿದ್ದೀವಲ್ಲ kokum ಹೆಂಗಾಗಿದೆ ನೋಡಿ, ಎಷ್ಟು ಕಲರ್ ಬಂದಿದೆ. ಈಗ ಇಲ್ಲಿ ನೀರು ಬಿಸಿಯಾಗಿದೆ, ನೀರಿಲ್ಲಿ ಕುದೀತಾ ಇದೆ. ಈ ಕುದಿಯೋ ನೀರಿಗೆ ನಾವೇನು kokum ನೆನೆಲಿಕ್ಕೆ ಇಟ್ಟಿದ್ದೀವಲ್ಲ ಅದನ್ನು ಇಲ್ಲಿ ಹಾಕ್ಕೊಳ್ಳೋಣ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಸಿಪ್ಪೆ ಏನಿದೆಯಲ್ಲ ಅದನ್ನು ಕೂಡ ಅದರ ಜೊತೆಯಲ್ಲಿ ಹಾಕಿಬಿಡೋಣ. ಈ ಸಾರನ್ನು ನಾವು ಮಾಡಿ ಇಟ್ಟು ಒಂದು 2-3 ದಿನವೂ ಯೂಸ್ ಮಾಡ್ಬೋದು. ದಿನಕ್ಕೊಂದು ಸಲ ಇದನ್ನು ಬಿಸಿ ಮಾಡಬೇಕು. ಬಿಸಿ ಮಾಡಬೇಕಾದ್ರೆ ಒಂದು ಅರ್ಧ ಲೋಟದಷ್ಟು ನೀರು ಇದಕ್ಕೆ ಹಾಕಿ ಬಿಸಿ ಮಾಡಿ. ಇದಕ್ಕೆ ನಾವು ಜಜ್ಜಿ ಇಟ್ಕೊಂಡಿದ್ದೀವಲ್ಲ ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ, ಅದನ್ನು ಇಲ್ಲಿ ಹಾಕ್ತಾಯಿದ್ದೀನಿ.
ಹಾಗೆಯೇ ಇಲ್ಲಿ ಒಂದು ಹಿಡಿಯಷ್ಟಾದರೂ ಕೊತ್ತಂಬರಿ ಸೊಪ್ಪು ಹಾಕಿ. ನನ್ನ ಹತ್ರ ಹೆಚ್ಚು ಇರಲಿಲ್ಲ, ಇಷ್ಟೇ ಇತ್ತು, ಅದಕ್ಕೋಸ್ಕರ ನಾನು ಸ್ವಲ್ಪನೇ ಹಾಕಿದ್ದೀನಿ. ನಾವಿದನ್ನು ಕುಡಿಬೇಕಾದ್ರೆ ಟೀ ಕುಡಿತೇವೆ ನೋಡಿ, ಆ ಕಪ್ನಿಂದ ಒಂದು ಕಪ್ಪಷ್ಟು ಕುಡಿದ್ರೆ ಸಾಕು, ಹೆಚ್ಚೇನು ಕುಡಿಯೋದು ಬೇಡ. ನಾವು ಊಟಕ್ಕಿಂತ ಮುಂಚೆ ಇದನ್ನು ಕುಡಿದ್ರೆ ಹಸಿವೆ ಚೆನ್ನಾಗಾಗತ್ತೆ. ಊಟ ಆದ ನಂತರ ಕುಡಿದ್ರೆ ಡೈಜೆಷನ್ಗೆ ಒಳ್ಳೆಯದು. ಈಗ ಅದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕಿ. ಈಗ ಬೆಲ್ಲ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಬೆಲ್ಲ 2.5 ಸ್ಪೂನಷ್ಟು ಹಾಕಿದ್ದೀನಿ. ಬೆಲ್ಲ ಹಾಕೋದ್ರಿಂದ ಅದು ಹುಳಿ ಏನಿರುತ್ತಲ್ಲ ಅದು ಹುಳಿ ಒಡೆಯುತ್ತೆ, ರುಚಿನೂ ತುಂಬ ಚೆನ್ನಾಗಿ ಬರುತ್ತೆ. ಇದು ನಾವು ಇದನ್ನು ಅನ್ನಕ್ಕೆ ಹಾಕಿ ಕಲಸಿನೂ ಕೂಡ ತಿನ್ನಬಹುದು, ತುಂಬ ಚೆನ್ನಾಗಿರುತ್ತೆ ಅನ್ನಕ್ಕೆ ಹಾಕಿ ಕಲಸಿ ತಿಂದರೆ. ಈಗ ಇದನ್ನೆಲ್ಲ ಹಾಕಿ ಒಂದು 10 ನಿಮಿಷ ಇದನ್ನು ಕುದಿಲಿಕ್ಕೆ ಬಿಡೋಣ. ಸಣ್ಣ ಉರಿಯಲ್ಲಿ ಇಡಿ ಕುದಿಲಿಕ್ಕೆ. ಇವಾಗ ಇದು 10 ನಿಮಿಷ ಆದ ನಂತರ ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ ಅಂಥೇಳಿ. ಆರೋಗ್ಯಕರವಾದ kokum saaru ಇಲ್ಲಿ ರೆಡಿಯಾಗಿದೆ. ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆಯೇ ನೀವು ಕೂಡ ಈ ರೆಸಿಪಿಯನ್ನು ಒಂದು ಸಲ ಟ್ರೈ ಮಾಡಿ ಮತ್ತು ಹೇಗಿದೆ ಅಂತ ಕಮೆಂಟ್ ಕೂಡ ಮಾಡಿ. ಈಗ ಇಲ್ಲಿ ಸೋಸ್ಕೊಳ್ಳೋಣ. ಕುಡಿಯೋಕ್ಕಾದರೆ ಸ್ವಲ್ಪ ಬಿಸಿ ಬಿಸಿನೇ ಕುಡೀರಿ, ತಣ್ಣಗೆ ಮಾಡಿ ಕುಡಿಲಿಕ್ಕೆ ಹೋಗಬೇಡಿ. ಎಲ್ಲರಿಗೂ ಧನ್ಯವಾದಗಳು.